ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ VD35 news. ನಾನು ವಿಶ್ವ ಗಾಯಕ್ವಾಡ್. ಪದ್ಮಭೂಷಣ ರಾಮ್ ವಿಲಾಸ್ ಪಾಸ್ವಾನ್ ಅವರ ಪಕ್ಷ ಲೋಕ ಜನಶಕ್ತಿ ಪಕ್ಷ, ಇದರ ಕಾರ್ಯಾಲಯ ಇಂದು ಬೀದರ್ ನಗರದಲ್ಲಿ ಉದ್ಘಾಟನೆ ಹಾಗೂ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ಇಂದು ಬೀದರ್ ನಗರದಲ್ಲಿ ಲೋಕ ಜನಶಕ್ತಿ ಪಕ್ಷದ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಜಗನ್ನಾಥ್ ಅವರು ಬೀದರ್ ನಗರದ ಬಸವೇಶ್ವರ್ ಮೂರ್ತಿಗೆ ಮಾಲಾರ್ಪಣೆ ಮಾಡಿ, ಅದಾದ ನಂತರ ಜಿಲ್ಲಾ ಕಚೇರಿ ಲೋಕ ಜನಶಕ್ತಿ ಪಕ್ಷದ ಕಾರ್ಯಾಲಯ ಉದ್ಘಾಟನೆ ಮತ್ತು ಪದಾಧಿಕಾರಿಗಳ ನೇಮಕ ಮಾಡಲಾಯಿತು. ಈ ಕಾರ್ಯಕ್ರಮವನ್ನು ತೆಂಗಿನ ಗಿಡಕ್ಕೆ ನೀರು ಹಾಕುವ ಮೂಲಕ ಚಾಲನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ರಾಜ್ಯ ಉಪಾಧ್ಯಕ್ಷರು ನಾಗಶೆಟ್ಟಿ ಪಾಟೀಲ್, ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರಾದ ವೇದಾ ಮೇಡಂ, ರಾಜ್ಯ ಸಮಿತಿ ಅಲ್ಪಸಂಖ್ಯಾತರ ಮಹಿಳಾ ಘಟಕದ ಅಧ್ಯಕ್ಷೆ ನಸೀರಾ ಮೇಡಂ, ರಾಜ್ಯ ಮಹಿಳಾ ಘಟಕದ ಉಪಾಧ್ಯಕ್ಷರು ಲಕ್ಷ್ಮೀ ನಾಯ್ಡು, ಕಲ್ಯಾಣ ಕರ್ನಾಟಕದ ಉಸ್ತುವಾರಿ ಅಧ್ಯಕ್ಷರಾದ ಜಾಕೀರ್ ಹುಸೇನ್, ಬೀದರ್ ಜಿಲ್ಲಾಧ್ಯಕ್ಷರಾದ ರಾಕೇಶ್ ಕುಲಕರ್ಣಿ, ಬೀದರ್ ಜಿಲ್ಲಾ ಅಲ್ಪಸಂಖ್ಯಾತರ ಅಧ್ಯಕ್ಷರಾಗಿ ಅನ್ವರ್ ಶಾ, ಔರಾದ್ ತಾಲೂಕಿನ ಅಧ್ಯಕ್ಷರು ರಾಜಪ್ಪ ದೇಗಲ್ವಾಡೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ನಮ್ಮ ಪಕ್ಷದ ಕೆಲಸ ನ್ಯಾಯಪರವಾಗಿ, ನಮ್ಮ ಪಕ್ಷ ಮುಂಬರುವ ದಿನಗಳಲ್ಲಿ ಒಂದು ಹಂತದಲ್ಲಿ ಬಂದು ನಿಲ್ತಾ ಇದು ಯಾವಾಗಲೂ ಬಡವರ, ದೀನ ದಲಿತರ ಪಕ್ಷವಾಗಿರುತ್ತದೆ ಎಂದು ಲೋಕ ಜನಶಕ್ತಿ ಪಕ್ಷದ ರಾಜ್ಯಾಧ್ಯಕ್ಷರಾದ ಶ್ರೀ ಜಗನ್ನಾಥ್ ಅವರು ಹೇಳಿದರು.
ಸ್ವಾಗತ. MD Anwar Shah ಅವರು ಮೈನಾರಿಟಿ ವಿಭಾಗದ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರಾಗಿ ನೇಮಕರು. ಇವರು ಬಂಡ ಸಮಾಜ. ಔರಾದ್ ಕರ್ನಾಟಕದ ಕಿರೀಟ ಔರಾದ್, ಕನ್ನಡ ಸ್ಟಾರ್ಟ್ ಆಗಿದೆ ಔರಾದ್. ಆ ಔರಾದ್ ತಾಲೂಕು ಫಸ್ಟ್ ಅಧ್ಯಕ್ಷರು ಇವರು. ಔರಾದ್ ತಾಲೂಕು ಅಧ್ಯಕ್ಷರಿಗೆ ರಾಜಪ್ಪ ದಿಗಡೆ ಅವರು ಅಂತ ಆತ್ಮೀಯವಾಗಿ ಸ್ವಾಗತ ಬಯಸಬೇಕಾಗಿ ವಿನಂತಿ.
ಔರಾದ್ ತಾಲೂಕು.
ಇವತ್ತು ಬೀದರ್ ಜಿಲ್ಲೆಯಲ್ಲಿ ನಮ್ಮ ಲೋಕ್ ಜನಶಕ್ತಿ ಪಾರ್ಟಿ ಸಂಸ್ಥಾಪಕರಾದಂತಹ ಸನ್ಮಾನ್ಯ ಶ್ರೀ ರಾಮವಿಲಾಸ್ ಪಾಸ್ವಾನ್ ಜಿ ಅವರನ್ನ ನೆನಪಿಸ್ಕೊಳ್ಳೋ ನಿಟ್ಟಿನಲ್ಲಿ ಇವತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಚಿರಾಗ್ ಪಾಸ್ವಾನ್ ಜಿ ಅವರ ಆದರ್ಶ ತತ್ವ, ಅದರ ಪಾರ್ಟಿಯ ಪೂರಕವಾಗಿ ಇವತ್ತು ಲೋಕ್ ಜನಶಕ್ತಿ ಪಾರ್ಟಿ ಬೀದರ್ನಲ್ಲಿ ನಮ್ಮ ರಾಜ್ಯ ಉಪಾಧ್ಯಕ್ಷರನ್ನಾಗಿ ನಮ್ಮ ನಾಗಶೆಟ್ಟಿ ಪಾಟೀಲ್ ರವರನ್ನ ಮತ್ತೆ ಜಿಲ್ಲಾಧ್ಯಕ್ಷರನ್ನಾಗಿ ರಾಕೇಶ್ ಕುಲಕರ್ಣಿ ಅವರನ್ನ ಆಯ್ಕೆ ಮಾಡಲಾಯ್ತು. ಈಗ 15 ದಿನದಲ್ಲೇ ಅವ್ರಿಗೆ ಆದೇಶವನ್ನ ನೀಡಿದ್ವಿ. ಈ ನಿಟ್ಟಿನಲ್ಲಿ 15 ದಿನದಲ್ಲೇ ಅವರ ಒಂದು ಜಿಲ್ಲಾ ಕಚೇರಿಯನ್ನ ಉದ್ಘಾಟನೆಗೆ ಈ ಸಮಾರಂಭಕ್ಕೆ ನಾನು ರಾಜ್ಯಾಧ್ಯಕ್ಷರಾಗಿ ತಾವು ಬರ್ಬೇಕು ಅಂತ ಕೇಳ್ಕೊಂಡಾಗ ನಾವು ಬಂದಿದ್ವಿ. ಇವತ್ತು ಬಹಳ ಅತ್ಯುನ್ನತವಾಗಿ ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಇಲ್ಲಿ ಮಾಡಲಾಯ್ತು. ನಾನು ಅವ್ರಿಗೆ ಆದೇಶ ನೀಡಿದ್ದಿಷ್ಟೇ, ಬೀದರ್ ಜಿಲ್ಲೆಯಲ್ಲಿ ಏನು ಇಲ್ಲಿ ಎಲ್ಲಾ ಜಾತಿ, ವರ್ಗ, ಸಮುದಾಯ, ಎಲ್ಲಾ ಸಮುದಾಯಗಳು ಕೂಡ ಸೇರ್ಕೊಂಡು ಇವತ್ತೇನು ನಮ್ಮ ಪಾರ್ಟಿಯ ನಿಲುವೇನಿದೆ, ಈ ಕತ್ತಲಿರ್ತಕ್ಕಂಥ ಜನಗಳನ್ನ ಬೆಳಕಿಗೆ ತರ್ತಕ್ಕಂಥ ಒಂದು ವಿಚಾರ ಆಗ್ಬೇಕು. ಪಾಸ್ವಾನ್ಜಿ ಅವರ ದೊಡ್ಡ ಆಶಯ ಅದಾಗಿತ್ತು. ಅವ್ರ ತತ್ವ ಸಿದ್ಧಾಂತಕ್ಕೆ ಬದ್ಧರಾಗಿ ನೀವೆಲ್ಲರೂ ಕೂಡ ಪಾರ್ಟಿ ಕಟ್ಟೋ ಕಡೆ ಗಮನ ಕೊಡ್ಬೇಕು. ತದನಂತರ ಇಲ್ಲಿ ಈ ನಮ್ಮ ಪಾರ್ಟಿಲಿ ಅಧಿಕಾರ ಸಿಗ್ಲಿ ಸಿಗದೆ ಇರ್ಲಿ, ಬಟ್ ಆದ್ರೆ ಪಾರ್ಟಿಸಿಪೇಟ್ ಇರ್ಲೇಬೇಕು. ಇಲ್ಲಿ ಮುಂಬರುವ ದಿನಗಳಲ್ಲಿ ಜಿಲ್ಲಾ ಪಂಚಾಯತ್ ಆಗಿರ್ಬೋದು, ತಾಲೂಕ್ ಪಂಚಾಯತ್ ಆಗಿರ್ಬೋದು, ಪುರಸಭೆ ಆಗಿರ್ಬೋದು, ನಗರಸಭೆ ಆಗಿರ್ಬೋದು, ಮತ್ತೆ ಇಲ್ಲಿ ಉಳಿದಂತ ಎಲ್ಲಾ ಎಲೆಕ್ಷನ್ ಅಲ್ಲೂ ಕೂಡ ನಮ್ಮ ಪಾರ್ಟಿ ಸ್ಪರ್ಧೆ ಮಾಡಲೇಬೇಕು ಅಂತಕ್ಕಂತ ಒಂದು ನಿಟ್ಟಿನಲ್ಲಿ ಈಗೇನು ನಾಗಶೆಟ್ಟಿ ಪಾಟೀಲ್ ರವರು ಈಗ ನಮ್ಗೆ ಗಮನಕ್ಕೆ ತಗೊಂಬಂದ್ರು. ಅದಕ್ಕೆ ನಾವು ಪೂರಕವಾಗಿ ನಾನೊಬ್ಬ ರಾಜ್ಯಾಧ್ಯಕ್ಷನಾಗಿ ಅವ್ರಿಗೆ ಸಂಪೂರ್ಣ ಅಧಿಕಾರವನ್ನ ಅವ್ರಿಗೆ ನೀಡಿರ್ತೀನಿ. ಈ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಾವು ಕಾಂಪ್ರಮೈಸ್ ಆಗೋ ಮಟ್ಟದಲ್ಲೇ ಇಲ್ಲ. ನಮ್ಮ ಲೋಕ್ ಜನಶಕ್ತಿ ಪಾರ್ಟಿನ ಇಲ್ಲಿ ಬೆಳೆಸುವಂತ ಕೆಲಸ ನಮ್ಮ ರಾಕೇಶ್ ಕುಲಕರ್ಣಿ ಅವರು ಮಾಡ್ಬೇಕು. ಜಿಲ್ಲಾಧ್ಯಕ್ಷರಾಗಿ ಅವ್ರ ಜವಾಬ್ದಾರಿನ ಅವ್ರು ಮಾಡ್ಬೇಕು. ಈ ನಮ್ಮ ಚಿರಾಗ್ ಪಾಸ್ವಾನ್ ಜಿ ಅವರು ಇವತ್ತೇನು ನಮ್ಮ ಕೇಂದ್ರ ಮಂತ್ರಿಗಳಾಗಿದ್ದಾರೆ, ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿ ಮಿನಿಸ್ಟರ್ ಆಗಿದ್ದಾರೆ. ಅವರ ಆದರ್ಶದಲ್ಲಿ, ಅವರ ತತ್ವದಲ್ಲಿ, ಅವರ ಸಿದ್ಧಾಂತದಲ್ಲಿ, ನಮ್ಮ ಪಾರ್ಟಿಯ ಸಿದ್ಧಾಂತಕ್ಕೆ ಬದ್ಧರಾಗಿ ಯಾವುದೇ ತರದ ಒಂದು ಖಿನ್ನತೆ ಬರದೇ ರೀತಿಯಲ್ಲಿ ಪಾರ್ಟಿಯನ್ನ ಬೆಳೆಸ್ಕೊಂಡು ಹೋಗಿ ಅಂತಕ್ಕಂಥ ಒಂದು ಮಾತನ್ನ ಅವಳಿಗೆ ಹೇಳಾಯ್ತು. ಹಾಗಾಗಿ ಅದೇ ರೀತಿಯಲ್ಲಿ ಒಬ್ರು ಹಿರಿಯ ಮನುಷ್ಯರಿದ್ದಾರೆ, ಹಿರಿಯರಿದ್ದಾರೆ ನಾಗಶೆಟ್ಟಿ ಪಾಟೀಲ್ ರವರು. ಅವ್ರಿಗೆ ನಾವು ಯಾವತ್ತೂ ಕೂಡ ಅವ್ರನ್ನ ಒಂದು ಒಳ್ಳೆ ಉನ್ನತವಾದ ಸ್ಥಾನದಲ್ಲೇ ನಾವು ನೋಡ್ತೀವಿ ಹೊರತು ಬೇರೆ ರೀತಿ ನೋಡಲ್ಲ. ನಾವು ಸಣ್ಣವರಾದ್ರೂ ಕೂಡ ನಾವು ಅವರ ಗೈಡೆನ್ಸ್ ತಗೊಂತೀವಿ, ಅವರ ಮಾರ್ಗದರ್ಶನದಲ್ಲಿ ಇದ್ದಿರ್ತೀರಿ. ಅವರ ರಾಜ್ಯ ಉಪಾಧ್ಯಕ್ಷರಾಗಿ ಅವ್ರನ್ನ ನಾವು ಆಯ್ಕೆ ಮಾಡಲಾಯ್ತು. ಮಾಡಲಾಗಿ ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಬೆಂಗಳೂರಿಂದ ನಮ್ಮ ವೇದಾವತಿ ಅವರಾಗಿರ್ಬೋದು, ನಮ್ಮ ಜಾಕೀರ್ ಹುಸೇನ್ ಜಿ ಆಗಿರ್ಬೋದು, ರೇಷ್ಮಾ ಬಾನು ಆಗಿರ್ಬೋದು, ಲಕ್ಷ್ಮಿ ಅವರಾಗಿರ್ಬೋದು, ನಮ್ಮ ಕೃಷ್ಣರವರಾಗಿರ್ಬೋದು, ಎಲ್ಲರೂ ಕೂಡ ಇಲ್ಲಿ ಅವರು ಬರಮಾಡ್ಕೊಂಡಿರ್ತಕ್ಕಂಥ ರೀತಿ ಇಲ್ಲಿ ಬಸವಣ್ಣವರು ಹುಟ್ಟಿದಂತ ನಾಡಿನಲ್ಲಿ ಬಸವಣ್ಣವ್ರಿಗೆ ಮಾಲಾರ್ಪಣೆ ಮಾಡೋ ಮುಖಾಂತರ ನಾವು ಈ ಕಚೇರಿಯ ಉದ್ಘಾಟನೆ ಮಾಡಿದ್ವಿ. ನಮ್ಗೆ ಬಹಳ ಹೆಮ್ಮೆ ಅನ್ಸುತ್ತೆ. ಇದೇ ರೀತಿ ಇನ್ನು ಎಲ್ಲಾ ಜಿಲ್ಲೆಯಲ್ಲೂ ಕೂಡ ಈಗಾಗ್ಲೇ ಎಲ್ಲಾ ಜಿಲ್ಲೆಯಲ್ಲೂ ಕೂಡ ಕವರ್ ಆಗಿದೆ. ಈ ಬೀದರ್ ಜಿಲ್ಲೆ ಒಂದು ಬಾರ್ಡರ್ ಆಗಿರೋದ್ರಿಂದ ನಾವು ಸ್ವಲ್ಪ ತಡವಾಗಿ ಎಂಟ್ರಿ ಆಗ್ತಾ ಇದ್ದೀವಿ. ಹಾಗಾಗಿ ಬೀದರಿಂದ ಚಾಮರಾಜನಗರದವರೆಗೂ ಕೂಡ ಎಲ್ಲಾ 31 ಜಿಲ್ಲೆಯಲ್ಲೂ ಕೂಡ ಲೋಕ ಜನಶಕ್ತಿ ಪಾರ್ಟಿ ಕಾರ್ಯಕರ್ತರಿದ್ದಾರೆ. ಮತ್ತೆ ಪರ್ಯಾಯವಾಗಿ ದಲಿತ ಸೇನೆ ರಾಮವಿಲಾಸ್ ಸಂಘಟನೆಯೂ ಕೂಡ ಇದಕ್ಕೆ ಪರ್ಯಾಯವಾಗಿ ಪೂರಕವಾಗಿ ಲೋಕ ಜನಶಕ್ತಿ ಪಾರ್ಟಿಗೆ ಬೆನ್ನೆಲುಬಾಗಿ ನಿಂತ್ಕೊಳ್ಳೋದ್ರಿಂದ ಪಾಸ್ವಾನ್ಜಿ ಸಾಹೇಬ್ರವರ ಆಶಯದಂತೆ ಇವತ್ತು ಸಮಾಜಕ್ಕೆ ನಾವೇನಾದ್ರೂ ಕೊಡುಗೆ ಕೊಡ್ಬೇಕು ಅಂತಕ್ಕಂಥ ಒಂದು ದೊಡ್ಡ ಮಹದಾಸೆ ಇಟ್ಕೊಂಡು ನಾವು ಪಾರ್ಟಿ ಕಟ್ಟಕ್ಕೆ ಬಂದಿದ್ದೀವಿ. ಪಾರ್ಟಿ ಕಟ್ಟುವಂತ ನಿಟ್ಟಿನಲ್ಲಿ ನಾವು ಇವತ್ತು ಕಾರ್ಯಕರ್ತರನ್ನೆಲ್ಲ ಕರೆದಿ ಒಂದು ಎಲ್ಲರನ್ನು ಮೀಟಿಂಗ್ ಮಾಡುವಂತ ಒಂದು ಸಂದರ್ಭನ ಒದಗಿಸ್ಕೊಟ್ರು. ಆ ಒದಗಿಸ್ಕೊಟ್ಟ ನಿಟ್ಟಿನಲ್ಲಿ ಇವತ್ತು ಈ ಸಮಾಜದಲ್ಲಿ ಏನಾಗ್ಬೇಕು, ಏನು ಬಿಡ್ಬೇಕು, ಆ ಕಟ್ಟೆ ಕಡೆಯವರೆಗೂ ನಾವೇನ್ ಸಿಗ್ಬೇಕು ಅವ್ರಿಗೆ, ಮೂಲಭೂತ ಸೌಕರ್ಯದಲ್ಲಿ ಯಾವ್ದಕ್ಕೂ ಖಿನ್ನತೆ ಒಂದು ಉಂಟಾಗಿದೆ ಅವ್ರಿಗೆ, ಯಾವ್ದು ತಲುಪ್ತಾ ಇಲ್ಲ, ಯಾವ್ದು ಸಿಗ್ತಾ ಇಲ್ಲ, ಆ ಕೆಲಸವನ್ನ ಲೋಕ ಜನಶಕ್ತಿ ಪಾರ್ಟಿ ಮತ್ತೆ ದಲಿತ ಸೇನೆ ರಾಮವಿಲಾಸ್ ಇವು ಎಲ್ಲರೂ ಕೂಡ ಜೊತೆಗೆ ಸೇರ್ಕೊಂಡು ಮಾಡ್ತಕ್ಕಂತ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕು ಅಂತಕ್ಕಂಥದ್ದನ್ನ ನಾನು ಈಗಾಗ್ಲೇ ಎಲ್ಲಾ ಕಾರ್ಯಕರ್ತರಿಗೂ ಕೂಡ ನಾನು ತಿಳಿಸಿ ಹೇಳಿದ್ದೀನಿ. ಅದೇ ರೀತಿಯಲ್ಲಿ ಈ ಬೀದರ್ನಲ್ಲಿ ಆ ಕಾರ್ಯಕ್ರಮಗಳನ್ನ ವೃದ್ಧಿ ಆಗ್ಲಿ, ಯಾವುದೇ ಕಾರಣಕ್ಕೂ ನಿಲ್ಲದ್ ಬೇಡ. ಇಲ್ಲಿ ನೀವು ಒಂದು ವಾಯ್ಸ್ ಮಾಡಿದ್ರೆ ಪಾರ್ಲಿಮೆಂಟ್ ಕಟ್ಟ ಕೇಳಿಸ್ಬೇಕು, ಆ ಮಟ್ಟದಲ್ಲಿ ಈ ಪಾರ್ಟಿ ಇಲ್ಲಿ ಬೆಳೀಲಿ ಅಂತಕ್ಕಂತ ಒಂದು ಆಸೆ ಇಟ್ಕೊಂಡೀಗ ನಮ್ಮ ನಾಗಶೆಟ್ಟಿ ಪಾಟೀಲ್ರು ಮತ್ತೆ ರಾಕೇಶ್ ಕುಲಕರ್ಣಿ ಅವ್ರನ್ನ ಇವತ್ತು ಏನು ಅಧಿಕಾರ ನೀಡಿದ್ದೀವಿ. ಆ ನೀಡಿರೋ ನಿಟ್ಟಿನಲ್ಲಿ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಪಾರ್ಟಿ ಮೆಂಬರ್ಶಿಪ್ ಆಗಿರ್ಲಿ, ಕೇಡರಿಂಗ್ ಆಗಿರ್ಲಿ, ಮತ್ತೊಂದ್ ಮತ್ತೊಂದು ಎಲ್ಲವೂ ಕೂಡ ನೀವು ಮಾಡ್ಕೊಂತ ಹೋಗ್ತಾ ಹೋಗ್ತಾ ಇರಿ. ಇಲ್ಲೇನು ಬುದ್ಧ ಬಸವ ಅಂಬೇಡ್ಕರ್ ಅವರ ಆಶಯದಂತೆ ಅವರ ನಡೆದು ಬಂದ ಹಾದಿಯಲ್ಲಿ ನಾವು ಕೂಡ ಎಷ್ಟು ನಾವು ಈ ಪಾರ್ಟಿನೂ ಕೂಡ ಕಟ್ಕೋಣ ಅಂತ ಹೋಗುವಂತ ಕೆಲಸ ಈ ಪಾರ್ಟಿಯಿಂದ ನೀವು ಮಾಡ್ಬೇಕಾಗ್ತದೆ ಅಂತಕ್ಕಂಥ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ.
ಸರ್, ಮುಂಬರುವ ದಿನಗಳಲ್ಲಿ ತಮ್ಮ ಏನು ಲೋಕ ಜನಶಕ್ತಿ ಪಕ್ಷ ಇದೆ ಸರ್, ಅದು ಮುಂಬರುವ ದಿನಗಳಲ್ಲಿ ಯಾವ ಸ್ಥಾನದಲ್ಲಿ ಹೋಗಬಹುದು ಸರ್?
ಮುಂಬರುವ ದಿನಗಳಲ್ಲಿ ಲೋಕ್ ಜನಶಕ್ತಿ ಪಾರ್ಟಿ ಈಗ ಯಾವ್ದೋ ಒಂದು ಪಾರ್ಟಿಗೆ ಮರ್ಜ್ ಆಗ್ತಿದೆ ಅನ್ನೋದು ಒಂದು ಹಿನ್ನೆಲೆ ಬಿಟ್ರೆ ಇನ್ನು ಬೇರೆ ಯಾವುದೇ ನಿರ್ಧಾರನೂ ಕೂಡ ಸಿಂಗಲ್ ಡಿಸಿಷನ್ ತಗೊಳೋದಿಕ್ಕೆ ಇಷ್ಟಪಡ್ತದೆ. ಅದೇ ನಂತರ ಇವತ್ತೇನು ಚಿರಾಗ್ ಸಾಹೇಬ್ರು ಪಾರ್ಟಿಯನ್ನ ಅಲ್ಲಿ ಏನು ಕೇಂದ್ರದಲ್ಲಿ ಅವರು ರಾಜಿ ಮಾಡ್ಕೊಂಡು ಅಲೈನ್ಸ್ ಮಾಡ್ಕೊಂಡು 5 ಸೀಟು ಬಿಹಾರದಲ್ಲಿ MP ಗೆದ್ರು. ಆ ಗೆದ್ದಿರೋ ನಿಟ್ಟಿನಲ್ಲಿ ಕರ್ನಾಟಕದಲ್ಲೂ ಕೂಡ ಅಂತ ಒಂದು ಸ್ಥಿತಿ ಒದಗ್ ಬಂದ್ರೆ ಅದ್ರಲ್ಲಿ ಎರಡೊಂದು ಮಾತಿಲ್ಲ. ನಮ್ಮ ನಾಗಶೆಟ್ಟಿ ಪಾಟೀಲ್ ಸಾಹೇಬ್ರು ಹೇಳ್ದಂಗೆ 100% ನಮ್ಮ ಕೇಪಬಲ್, ನಮ್ಮ ಕೆಪಾಸಿಟಿ ಎಷ್ಟಿದೆ ಆ ಸೀಟನ್ನ ಯಾವುದೇ ರೀತಿಗೆ ಹಂಚ್ಕೊಂಡ್ರು ಕೂಡ ಕೊಡ್ಬೇಕಾಗ್ತದೆ. ಬಟ್ ನಮ್ದು ಸ್ವಾಭಿಮಾನವಾಗಿರ್ತಕ್ಕಂಥ ಪಕ್ಷ, ನಾವು ಯಾರ ಜೊತೆನೂ ಮಿಂಗಲ್ ಆಗಲ್ಲ, ಶಾಮೀಲ್ ಆಗಲ್ಲ ಅಂತಲೇ ನಮ್ಮ ವಾದ. ಆದ್ರೆ ಅನಿವಾರ್ಯ ಕಾರಣ ಏನಾದ್ರು ಬಂತು ಅಂದ್ರೆ ಹೈಕಮಾಂಡ್ ಏನಾದ್ರು ಡಿಸಿಷನ್ ತಗೊಂಡ್ರು ಅಂತಂದ್ರೆ ನಮಗೆ ಆದಂತ ಒಂದು ಪದ್ಧತಿಗಳಿರ್ತವೆ. ನಮಗೆ ಆದಂತ ಸೀಟ್ಗಳನ್ನ ಕೊಟ್ರೆ ಅದು ಹಂಗಾಗ್ತದೆ. ಆಗೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡೋದಲ್ಲ. ನಾವು 224 ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ದುಡಿತೀವಿ. 224 ಕ್ಷೇತ್ರದಲ್ಲೂ ಕೂಡ ಕ್ಯಾಂಡಿಡೇಟ್ ಅನ್ನ ಹಾಕಿ ಹಾಕ್ತೀವಿ ಅಂತಕ್ಕಂಥ ಮಹದಾಶೆ ಇಟ್ಕೊಂಡೆ ನಾವು ಪಾರ್ಟಿಯನ್ನ ಬೆಳೆಸ್ತೀವಿ.
ಸರ್, ಸಾಮಾನ್ಯವಾಗಿ ಸಾಮಾಜಿಕರ ಒಂದು ಕುಂದುಕೊರತೆ ಬಗ್ಗೆ ಏನಂದ್ರೆ ಸರ್, ಪ್ರತಿಯೊಂದು ಈಗ ಇವಾಗಿನ ಮೂವ್ಮೆಂಟ್ ನಲ್ಲಿ ಸರ್ ಜಾಸ್ತಿ ಪಕ್ಷಗಳು ಹುಟ್ಟಾಕಿದೆ ಸರ್. ಜನರಿಗೆ ತುಂಬಾನೇ ಆಶ್ವಾಸನೆ ಕೊಡ್ತಾ ಇದ್ದಾರೆ ಸರ್, ನಾವು ಆ ತರ ಮಾಡ್ತೀವಿ, ಈ ತರ ಮಾಡ್ತೀವಿ ಅಂದ್ಬಿಟ್ಟು. ಒಂದ್ ವೇಳೆ ಸರ್ ತಮ್ಮ ಅಧಿಕಾರ ಬಂದ್ರೆ ಜನರ ಜೊತೆ ಇರ್ತೀರಾ, ಅಧಿಕಾರ ಬರಲು ಜನರ ಜೊತೆ ಇರ್ತೀರಾ?
ಅಧಿಕಾರ ಬಂದ್ರೂ ಇರ್ತೀನಿ, ಬರ್ಲಿಲ್ಲ ಅಂದ್ರೂ ಇರ್ತೀವಿ. ನಮ್ಗೆ ಏನು ಮತದಾರ ಬಂಧುಗಳಿಗೆ, ಜನಸಾಮಾನ್ಯರಿಗೆ ಅವ್ರಿಗೆ ಸಿಗಂತ ಒಂದು ಮೂಲಭೂತ ಸೌಕರ್ಯ ಸಿಗಬೇಕು. ನಾನು ಬಾಲ್ಯಾವಸ್ಥೆಯಿಂದಲೂ ಕೂಡ ಆ ಹೋರಾಟದಲ್ಲಿ ಬಂದಿರೋದ್ರಿಂದ ನಮ್ಮ ಪಾಟೀಲ್ರು ಕೂಡ ಅದೇ ರೈತ ಚಳವಳಿಗಳು, ಕನ್ನಡಪರ ಚಳವಳಿಗಳು ಎಲ್ಲವೂ ಇದೇ, ಕಾರ್ಮಿಕರ ಚಳವಳಿಗಳು ಇದರಲ್ಲೇ ಭಾಗವಹಿಸಿರೋದ್ರಿಂದ ನಮಗೆ ಸುಖ ದುಃಖ ದುಮ್ಮಾನೆಗಳು, ಬಡವ್ರ ಕಷ್ಟ ಏನು ಎಲ್ಲವೂ ಕೂಡ ನಮ್ಗೆ ಅರಿವಿದೆ. ಆ ನಿಟ್ಟಿನಲ್ಲೇ ನಾವು ಕೆಲಸ ಮಾಡ್ಲಿಕ್ಕೆ ಇಷ್ಟಪಡ್ತೀವಿ. Thank you. Jai Bhim.
ಎಲ್ಲ ಹೇಳದ ಸವಾಲ್.
ಹಿಂದಿ.